ನಮಸ್ಕಾರ ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಪಾಲಕ್ ಸೊಪ್ಪು ಸಾರು, ಮುದ್ದೆಗೆ ಪಾಲಕ್ ಸೊಪ್ಪು ಸಾರು ಹೇಗೆ ಮಾಡೋದಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಮನೇಲಿ ಟ್ರೈ ಮಾಡಿ ನೋಡಿ. ಸೊಪ್ಪಿಗೆ ಬೇಕಾಗಿರೋಂಥದ್ದೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಬೇಳೆ ಒಂದು 10 ನಿಮಿಷ ನೆನೆ ಹಾಕಿ ತೊಗೊಂಡಿದ್ದೀನಿ. ಇಲ್ಲೊಂದು 300 ಗ್ರಾಮಷ್ಟು ಸೊಪ್ಪು ಕಟ್ ಮಾಡಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಎಲ್ಲ ರೆಡಿ ಮಾಡಿಕೊಂಡು ಕುಕ್ಕರ್ಗೆ ಹಾಕ್ಕೋಬೇಕು. ಮೊದಲು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 200 ಗ್ರಾಮಷ್ಟು ಬೇಳೆ, ತೊಗರಿ ಬೇಳೆ ತೊಗೊಂಡಿದ್ದೀನಿ ನಾನು. ಬೇಳೆ ಹಾಕ್ಕೊಂಡು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ನೋಡ್ಲಿಕ್ಕೆ ಜಾಸ್ತಿ ಆಗುತ್ತೆ, ಬೆಂದಮೇಲೆ ನಿಮಗೆ ಗೊತ್ತಾಗತ್ತೆ. ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಕಟ್ ಮಾಡಿದ್ದು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ನಾನು 1.5 ಟೊಮೊಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು. ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ಅದಕ್ಕೆ ಉಪ್ಪು ಹಾಕ್ಕೊಳ್ತಿದ್ದೀನಿ. ರುಚಿಗೆ ಸರೋಗಷ್ಟು ಉಪ್ಪು ಹಾಕ್ಕೋಬೇಕು. ಅದಕ್ಕೊಂದು ಚೂರು ಆಯಿಲ್ ಹಾಕ್ಕೊಳ್ತಿದ್ದೀನಿ ಡೈರೆಕ್ಟಾಗಿ. ಹಾಕ್ಕೊಂಡು ಇವಾಗ ನೀರು ಹಾಕ್ಕೊಳ್ತಾಯಿದ್ದೀವಿ ಅಷ್ಟೇ. ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಎತ್ತಿ ಸ್ಟವ್ ಮೇಲೆ ಇಡ್ತಿರೋದು. ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡ್ರೆ ಆಯಿತು. ಕ್ಲೀನಾಗಿ ಬೇಯ್ಕೋಬೇಕು. ಒಂದು 3 ವಿಸಿಲ್ 4 ವಿಸಿಲ್ ಬಿಟ್ಟರೆ ಕ್ಲೀನಾಗಿ ಬೆಂದಿರುತ್ತೆ. ನೀವು ನೋಡ್ತಾ ಇದ್ದೀರ ಇವಾಗ ವಿಸಿಲ್ ಬರ್ತಾಯಿದೆ. ಈಗ 4 ವಿಸಿಲ್ ಆಯಿತು. ಈಗ ಓಪನ್ ಮಾಡ್ಕೊಳ್ತಾಯಿದ್ದೀನಿ. ನೋಡಿ ಎಷ್ಟು ಸೊಪ್ಪಿದೆ, ಎಷ್ಟಾಗಿದೆ ಅಂತ. ಇದನ್ನು ಇವಾಗ ನುಣ್ಣಕ್ಕೆ ನಾವು ಮನೇಲಿರೋ ನಮ್ಮ ಆಯುಧದಲ್ಲಿ ನುಣ್ಣಕ್ಕೆ ರುಬ್ಕೊಳ್ತಾ ಇದ್ದೀವಿ. ಅದನ್ನು ಅದರಲ್ಲಿದ್ದಿದ್ದು ನೀರು ತೆಗೆದು ಸಪ್ರೇಟ್ ಸೈಡ್ಗೆ ಇಟ್ಟು ಸೊಪ್ಪು ಮತ್ತು ಬೇಳೆ ಇದ್ದಿದ್ದನ್ನು ನುಣ್ಣಗೆ ರುಬ್ಕೊಂಡು ಮತ್ತೆ ಅದೇ ನೀರನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಸ್ಟವ್ ಮೇಲೆ ಇಟ್ಕೊಳ್ತೀವಿ. ಇಟ್ಕೊಂಡು ಅದು ಬೇಯ್ತಾಯಿದ್ರೆ ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, 2 ಮೆಣಸಿನ್ಕಾಯಿ ಮತ್ತು ಜೀರಿಗೆ ಮಾಡಿಕೊಂಡು ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಒಗ್ಗರಣೆ ಹಾಕ್ಕೊಂಡು ಸಾಸಿವೆ, ಮೆಣಸಿನ್ಕಾಯಿ ಹಾಕ್ಕೊಂಡಿದ್ವಿ, ಜೀರಿಗೆ ಒಂಚೂರು, ಈರುಳ್ಳಿ, ಬೆಳ್ಳುಳ್ಳಿ, ಅದು ಗೋಲ್ಡನ್ ಕಲರ್ ಬಂದಮೇಲೆ ಫ್ರೈ ಆಗಿದೆ. ಈಗ ಪಕ್ಕದಲ್ಲಿಟ್ಟಿದ್ದು ಸಾಂಬಾರನ್ನ ಎತ್ತಿ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ. ತುಂಬ ಟೇಸ್ಟಾಗಿರುತ್ತೆ, ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ನು. ಮನೇಲಿ ಟ್ರೈ ಮಾಡಿ. ನಮ್ಮ ಬ್ಯಾಚುಲರ್ಸು ಹುಡುಗರು, ನಮ್ಮ ಮನೇಲಿರೋ ಅಂಕಲ್ಸು ಸಾಂಬಾರು ಮುದ್ದೆ ಅಂದರೆ ತುಂಬ ದೊಡ್ಡ ವಿಷಯ ಅಂತ ತಿಳ್ಕೊಂಬಿಟ್ಟಿರ್ತಾರೆ. ತುಂಬ ಸಿಂಪಲಾಗಿ ಮಾಡ್ಕೊಬೋದು. ಮುದ್ದೆ ಮಾಡೋದು ಇನ್ನೊಂದು ವಿಡಿಯೋಲಿ ತೋರಿಸ್ತೀನಿ. ಹೇಗಿದೆ ನೋಡಿ ನಮ್ಮ.